ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ನಮಸ್ತೆ, ಕಲಘಟಗಿ ಎಲ್ಲ ಗ್ರಾಹಕರಿಗೆ ಧನ್ಯವಾದಗಳು. ಕಲಘಟಗಿಯಲ್ಲಿ ನಮ್ಮ ಗ್ರಾಹಕರ ಸೇವಾ ಕೇಂದ್ರ, ಕಲ್ಯಾಣ್ ಜ್ಯುವೆಲ್ಲರ್ಸ್ ಗ್ರಾಹಕರ ಸೇವಾ ಕೇಂದ್ರ ಆಫೀಸನ್ನು ಓಪನ್ ಮಾಡಲಾಗಿದೆ. ಮತ್ತು ನಮ್ಮಲ್ಲಿ ಹಲವು ಥರ ಹಲವು ರೀತಿಯ ಆಫರ್ಗಳು ಇದ್ದಾವೆ. ಮತ್ತು ಮಂತ್ಲಿ ಸೇವಿಂಗ್ ಸ್ಕೀಮ್ ಇದೆ, ಮತ್ತು advance booking rate rate protection ಇದೆ. ಮತ್ತು ಆಭರಣಗಳ ಬಗ್ಗೆ ನಿಮ್ಗೇನಾದರೂ ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ. ಮತ್ತು ನಮ್ಮಲ್ಲಿ ಹೆಚ್ಚಿನ ಆ, ಆಭರಣಗಳಲ್ಲಿ ನಿಮಗೆ ಸಿಗಬೇಕಾಗಿರ್ತಕ್ಕಂಥ ಪ್ರೊಟೆಕ್ಷನ್ ಏ ಪ್ರಾಡಕ್ಟ್ ಇನ್ಫಾರ್ಮೇಷನ್ ಮತ್ತು ಫೋರ್ ಲೆವೆಲ್ ಅಶೂರೆನ್ಸ್ ಇದ್ದಾವೆ. ಒಂದು ಪ್ಯೂರಿಟಿ ಅಶೂರ್ಡ್ ಇದೆ, ಎಕ್ಸ್ಚೇಂಜ್ ಆ್ಯಂಡ್ ಬೈಬ್ಯಾಕ್ ಅಂತ ಇದೆ, ಮತ್ತು ಫ್ರೀ ಲೈಫ್ ಟೈಮ್ ಮೇಂಟೆನೆನ್ಸ್ ಇದೆ, ಮತ್ತು ಪ್ರೊಡಕ್ಷನ್ ಇನ್ಫಾರ್ಮೇಷನ್ ಸಹ ಕೊಡ್ತೀವಿ. ಮತ್ತು ನಮ್ಮಲ್ಲಿ twenty two carat nine one six ಆಭರಣಗಳು ಲಭ್ಯವಿದ್ದಾವೆ. ಮತ್ತು ನಮ್ಮಲ್ಲಿ ಡೈಮಂಡ್, ಪ್ರೀಸಿಯಸ್, ಅನ್ಕಟ್, ನೀವು ಯಾವುದೇ ಆಭರಣ ತಗೊಂಡ್ರು ನಿಮಗೆ ಪ್ರಾಡಕ್ಟ್ ಇನ್ಫಾರ್ಮೇಷನ್ ಕೊಡ್ತಾರೆ.
ಕಲ್ಯಾಣ್ ಜ್ಯುವೆಲ್ಲರ್ಸ್ ಇಂಡಿಯಾ ಲಿಮಿಟೆಡ್ ಕಂಪ್ನಿ ಇದು. ಇಲ್ಲಿ ನಮ್ಮ ಭಾರತದಾದ್ಯಂತ ಗ್ರಾಹಕರ ಸೇವಾ ಕೇಂದ್ರಗಳು ಒಂದು ಸಾವಿರದ ಎಂಬತ್ತೊಂದನೇದಾಗಿ ಇವತ್ತು ಕಲಘಟಗಿಯಲ್ಲಿ ಓಪನ್ ಆಗಿದೆ. ಇದು ಗ್ರಾಹಕರಿಗೆ ಡೈರೆಕ್ಟ್ ಕಂಪ್ನಿನ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ ಅನ್ನೋ ರೀಸನ್ಗೋಸ್ಕರ ನಾವು ಕಸ್ಟಮರ್ ಕೇರ್ ಅಥವಾ ಗ್ರಾಹಕರ ಸೇವಾ ಕೇಂದ್ರ ಅಂತ ಕಲಘಟಗಿಯಲ್ಲಿ ಇಂದು ಪಾದಾರ್ಪಣೆ ಮಾಡಿದ್ದೀವಿ.
ಈ ದಿನ ನಾವು ಕಲಘಟಗಿಯಲ್ಲಿ ಹೊಸ ಬ್ರಾಂಚ್ ಓಪನ್ ಮಾಡ್ತಿದ್ದೀವಿ. ಕಲ್ಯಾಣ್ ಜ್ಯುವೆಲರ್ಸ್ ಇಂಡಿಯಾ ಲಿಮಿಟೆಡ್ ಅವ್ರದ್ದು ಮೈ ಕಲ್ಯಾಣ್ ಅಂತ ಕಸ್ಟಮರ್ ಸರ್ವಿಸ್ ಬ್ರಾಂಚ್ ಓಪನ್ ಮಾಡ್ತೀವಿ. ಇದ್ರ ಸದುಪಯೋಗ ಏನಂತಂದ್ರೆ, ಗ್ರಾಹಕರಿಗೆ ಆ, ದೂರದ ಪ್ರದೇಶಕ್ಕೆ ಹೋಗಿ ಪರ್ಚೇಸ್ ಮಾಡೋದಾಗ್ಲಿ, ಕಸ್ಟಮರ್ ಅಡ್ವಾನ್ಸ್ ಕೊಡೋದಾಗ್ಲಿ, ಅಥವಾ ನಮ್ಮಲ್ಲಿ ತಿಂಗಳ ತಿಂಗಳ ಕಟ್ಟೋ ಸ್ಕೀಮ್ ಎಲ್ಲ ಇದೆ. ಅದನ್ನ ಕಲಘಟಗಿ ಕಸ್ಟಮರ್ಗೆ ಇಲ್ಲೇ ಸರ್ವಿಸ್ ಸಿಗ್ತಾ ಇದೆ. ದಯವಿಟ್ಟು ಬಂದು ಇದರ ಸ- ಸದುಪಯೋಗ ಪಡೆದುಕೊಳ್ಳಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.